ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ಚಂದಕ್ಕೆ. ಸಮಚಿತ್ತದ ರಂಗೋಲಿ ಒಳಹೊರಗು ಧೂಪವು, ಸಮಚಿತ್ತದ ರಂಗೋಲಿಯು ಒಳಹೊರಗು ಧೂಪವು, ಹಾದಾಡುವ ಹೊಸತಿಲಿನಲ್ಲಿ ಹೊಯ್ದಾಡುವ ದೀಪವು, ಹಾದಾಡುವ ಹೊಸತಿಲಿನಲ್ಲಿ ಹೊಯ್ದಾಡದ ದೀಪವು, ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಮಹಾಮನೆಯ ಮಹಾತಾಯಿ ಮಾಸದ ಮಡಿ ಹಾಸಲು, ದಾಸೋಹಕ್ಕೆ ಮೀಸಲಾದ ತೃಪ್ತಿಯ ನಗೆ ಸೂಸಲು. ಮಹಾಮನೆಯ ಮಹಾತಾಯಿ ಮಾಸದ ಮಡಿ ಹಾಸಲು, ದಾಸೋಹಕ್ಕೆ ಮಿಗಿಲಾದ ತೃಪ್ತಿಯ ನಗೆ ಸೂಸಲು. ಎಲ್ಲೆಲ್ಲಿಯೂ ಗಣತಿಂತನಿ ತನಿದು ಹಾಡಿ ಪಸರಿಸಲು, ಎಲ್ಲೆಲ್ಲಿಯೂ ಗಣತಿಂತನಿ ತನಿದು ಹಾಡಿ ಹರಸಲು. ಭಕ್ತಿಯ ಭಂಡಾರ ತುಂಬಿ ಹರಡಿತು ಬೆಳದಿಂಗಳು ಮಾಮನೆಯಲ್ಲಿ ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಅಯ್ಯನ ಕೈ ನೋದೆನಲು ಆಭರಣವಾ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ತೊಟ್ಟಳು. ನೆರಳಾದಳು ಬಸವಣ್ಣನ ಹರಳಾದಳು ಬೆರಳಿಗೆ, ಅರಳಾದಳು ಲಿಂಗದಲ್ಲಿ ಪರಿಮಳಿಸುವ ಪೂಜೆಗೆ. ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಹಾಗೆ ಹೊರಟು ಹೋದರನ್ನ ಕಲ್ಯಾಣದ ಹುಡದಿಗೆ. ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಹಾಗೆ ಹೊರಟು ಹೋದರಲ್ಲ ಕಲ್ಯಾಣದ ಹುಡದಿಗೆ. ಕುಡಲಲ್ಲಿ ನೀರು ಹರಿದು ತಿಳಿಗೊಂಡಿತು ಬನ್ನಿರಿ, ಕುಡಲದಲ್ಲಿ ನೀರು ಹರಿದು ತಿಳಿಗೊಂಡಿತು ಬನ್ನಿರಿ. ನೀಲಾಂಬಿಕೆ ನೆನಪಾದಳು ಬೇಗನೆ ಕರೆ ತನ್ನಿರಿ. ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಕರಸ್ಥಲದಿ ಬಸವರೂಪು ಪರಿಣಾಮವ ಮೀರಿಸಿ, ಬಸವಯ್ಯನು ಮಾಡಿದಾಟ ಲಿಂಗದೆಡೆಗೆ ತೋರಿಸಿ. ಕರಸ್ಥಲದಿ ಬಸವರೂಪ ಪರಿಣಾಮವ ಮೀರಿಸಿ, ಬಸವಯ್ಯನು ಮಾಡಿದ ಆಟ ಲಿಂಗದೆಡೆಗೆ ತೋರಿಸಿ, ಅಲ್ಲಿ ಇಲ್ಲಿ ಉಭಯವಳಿದು ಅಂಗೈಯಲಿ ಸಂಗಮ, ಅಲ್ಲಿ ಇಲ್ಲಿ ಉಭಯವಳಿದು ಅಂಗೈಯಲಿ ಸಂಗಮ, ಅಲ್ಲಿದ್ದರು ಇಲ್ಲಿಲ್ಲವೇ ಜಗದ ಜೀವ ಜಂಗಮ. ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ನೀಲಾಂಬೆಯ ನಿಲುವಿನಲ್ಲಿ ಮಹಾಲಿಂಗ ಹೊಳೆಯಲು, ಬಸವಣ್ಣನ ಭಕ್ತಿ ಕಲಶ ಸಂಗಮ ನಡಿ ತೊಳೆಯಲು. ನೀಲಾಂಬೆಯ ನಿಲುವಿನಲ್ಲಿ ಮಹಾಲಿಂಗ ಹೊಳೆಯಲು, ಬಸವಣ್ಣನ ಭಕ್ತಿ ಕಲಶ ಸಂಗಮ ನಡಿ ತೊಳೆಯಲು. ಗಾಳಿಯಲ್ಲಿ ಗಾಳಿಯಾಗಿ ಮಹಾಬೆಳಕು ಸಂದಿತು, ಗಾಳಿಯಲ್ಲಿ ಗಾಳಿಯಾಗಿ ಮಹಾಬೆಳಕು ಸಂದಿತು. ಪ್ರಾಣಲಿಂಗದಲ್ಲಿ ಕರಗಿ ನೀಲಾಂಬರ ಮಿಂಚಿತು, ಪ್ರಾಣದಲ್ಲಿ ಕರಗಿ ನೀಲಾಂಬರ ಮಿಂಚಿತು. ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ಚಂದಕ್ಕೆ, ಸಮಚಿತ್ತದ ರಂಗೋಲಿಯು ಒಳಹೊರಗು ಧೂಪವು, ಹಾದಾಡುವ ಹೊಸತಿಲಲ್ಲಿ ಕೊಯ್ದಾಡುವ ದೀಪವು. ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಸಧುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಚನ್ವೀರ್ ಕಣಿಯವರು.